Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸಮಸ್ತ ನಾಡಿನ ರೈತ ಕೂಲಿ ಕಾರ್ಮಿಕರಿಗೆ, ಯುವಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಕೋಲಾರ ಜಿಲ್ಲೆಯ ರೈತಪರ ಮತ್ತು ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಎಂ.ಆರ್. ರವಿ ಸಾಹೇಬ್ರೆ ಹಾಗೂ ಕೃಷಿ ಡಿ ಸಾಹೇಬ್ರೆ ಹಾಗೂ ಕೆಸಿವಿಯಲ್ಲಿ ಅಧಿಕಾರಿಗಳೇ ಮತ್ತು ಸಣ್ಣ ನೀರಾವರಿ ಅಧಿಕಾರಿಗಳೇ, ಗೌರಿ ಗಣೇಶ ಹಬ್ಬ ಸಡಗರವಾಗಿ, ಸಂಭ್ರಮದಿಂದ, ಅರ್ಥಪೂರ್ಣವಾಗಿ ಆಚರಣೆ ಮಾಡಲಿ. ಅದೇ ರೀತಿ ಈ ಒಂದು ಗಣೇಶ ವಿಸರ್ಜನೆಯನ್ನು ಕೆಸಿ ವ್ಯಾಲಿ ಹರಿಯುತ್ತಿರುವ ಕೆರೆ ಕುಂಟೆಗಳಲ್ಲಿ, ರಾಜಕಾಲುವೆಗಳಲ್ಲಿ, ಚೆಕ್ ಡ್ಯಾಮ್ಗಳಲ್ಲಿ ಮತ್ತು ಕೃಷಿ ಹೊಂಡಗಳಲ್ಲಿ ಗಣೇಶ ವಿಸರ್ಜನೆ ಮಾಡದಂತೆ ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳು ಜಂಟಿ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮ ಹೇಳಿಕೆ ನೀಡುವ ಜೊತೆಗೆ ಕರಪತ್ರದ ಮುಖಾಂತರ ಗ್ರಾಮೀಣ ಪ್ರದೇಶಗಳಲ್ಲಿ ಯುವಕರಲ್ಲಿ, ಗಣೇಶ ಪ್ರತಿಷ್ಠಾಪನೆ ಮಾಡಿರುವಂತಹ ಎಲ್ಲ ಯುವಕರಲ್ಲಿ ಮತ್ತು ಗ್ರಾಮಸ್ಥರಲ್ಲಿ ಈ ಒಂದು ಕರಪತ್ರದ ಮುಖಾಂತರ ಯಾವುದೇ ಕಾರಣಕ್ಕೂ ಮುಂಗಾರು ಮಳೆಯಿಂದ ತುಂಬಿ ಹರಿಯುತ್ತಿರುವ ಮತ್ತು ಕೆಸಿ ವ್ಯಾಲಿಯಿಂದ ಹರಿಯುತ್ತಿರುವ ಕೆರೆಗಳಲ್ಲಿ, ಚೆಕ್ ಡ್ಯಾಮ್ಗಳಲ್ಲಿ, ರಾಜಕಾಲುವೆಗಳಲ್ಲಿ ಮತ್ತು ಕೃಷಿ ಹೊಂಡಗಳಲ್ಲಿ ಗಣೇಶ ವಿಸರ್ಜನೆ ಮಾಡದಂತೆ ಕರಪತ್ರದ ಮುಖಾಂತರ ಜಾಗೃತಿ ಮೂಡಿಸುವ ಜೊತೆಗೆ ಪೊಲೀಸ್ ಇಲಾಖೆ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕೃಷಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ, ಕೆಸಿ ವ್ಯಾಲಿ ಇಲಾಖೆ ಅಧಿಕಾರಿಗಳು ಸೂಚನೆ ಮಾಡಿರುವಂತಹ ಮತ್ತು ಗುರುತಿಸಿರುವ ಜಾಗದಲ್ಲಿಯೇ ಗಣೇಶ ವಿಸರ್ಜನೆ ಮಾಡುವ ಮುಖಾಂತರ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಈ ಒಂದು ಗಣೇಶ ಹಬ್ಬದ ಒಂದು ಸಡಗರ ಸಂಭ್ರಮದಕ್ಕೆ ಸೂತಕದ ಛಾಯೆ ಅಳವಡಿಸದಂತೆ ಜಾಗೃತಿ ಮೂಡಿಸಬೇಕಂತೇಳಿ ಮಂದವತ್ತ ಅಧಿಕಾರಿಗಳಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯಿಂದ ಸಮಸ್ತ ಒಂದು ಅಧಿಕಾರಿ ವರ್ಗದರಲ್ಲಿ ಮತ್ತು ಯುವಕರಲ್ಲಿ, ನಾಗರಿಕರಲ್ಲಿ, ರೈತ ಕೂಲಿ ಕಾರ್ಮಿಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ವಿ.